ಹಲೋ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ನಾನು ಇವಾಗ ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಟೈಮ್ ಆರೂವರೆ ಆಗಕ್ಕೆ ಬಂದೈತ್ರಿ. ಈಗ ಐದು ಗಂಟೆಗೆ ಎದ್ದೀವಿ ರೀ. ನಮ್ಮ ಚಿನ್ನು ಹೊಂಟ ನೋಡ್ರಿ ಈಗ ಬಸ್ಸಿಗೆ. ಆರೂವರೆಗೆ ಬಸ್ ಐತ್ರಿ ಬಿಜಾಪುರದ್ದು. ಓಕೆ ಅಪ್ಪ, ಹೊಂಟಾನ್ರಿ. ಅವ್ನು ಕಾಗದ ಪತ್ರ ಬೇಕಾಗಿದ್ರಿ, ಅವ್ನು ತೊಗೊಂಡು ಹೋಗಾಕ ಬಂದಿದ್ರೆ. ಹೊಂಟಾನ್ರಿ, ಬೇಜಾರು ಆಕೈತ್ರಿ. ಬರಾಕ ಖುಷಿಲಿ ಬಂದಿರ್ತಾನ್ರಿ, ಹೋಗಾಗ ಬೇಜಾರು ಮಾಡ್ಕೊಂಡು ಹೋಗ್ತಾನೆ ನೋಡ್ರಿ. ಏನು ಮಾಡೋದು, ಸಾಲಿ ಕಲಿಬೇಕಾದ್ರ ರೀ ಕಷ್ಟ ಪಡಬೇಕ್ರೆ. ಮುಂದೆ ಇರೋದು ಐತಿರ್ಲೆ. ಇದಂತೂ ಸುದಿನ ರೀ. ಹತ್ತನೇತೆ ಮುಗಿ ಮಠ ಅಲ್ಲಪ್ಪ, ಹತ್ತನೇತೆ ಮುಗಿ ಮಠ ಹಾಸ್ಟೆಲ್ ರೀ. ಫಸ್ಟ್ ಇಯರ್ ಹೊಂಟಂದ್ರೆ ಇಲ್ಲೇ ಇಟ್ಕೊಂಡು ಬಿಡ್ತೀನಿ ರೀ ಅವ್ನು. ಹೋಗಪ್ಪ, ಚೆನ್ನಾಗಿ ಬಾಯ್ ಮಾಡು, ಬಾಯ್ ಮಾಡು. ಮತ್ತು ಕ್ರಿಸ್ಮಸ್ ಡೇ ಐತ್ಲೆ ಅಂದ್ ಬರಕತ್ತೈತ. ಹೋಗಪ್ಪ ರೊಕ್ಕಾಸು. ಇನ್ನ ಬೆಳಕಾಗಿಲ್ಲ ರೀ, ಸ್ವಲ್ಪ ಸ್ವಲ್ಪ ಬೆಳಕಾಗೈತಿ. ರಂಗೋಲಿನ ಹಾಕಿ ನೋಡ್ರಿ, ಕಾಣ್ತೈತೇನಿಲ್ಲೇನು. ಹೋಗಪ್ಪ ಸಾವಕಾಶ. ರೊಕ್ಕ ಇಟ್ಕೊಂಡಿಲ್ಲ ಬಸ್ ಚಾರ್ಜ್? ಬಿಸ್ಕಿಟ್ ಅದು ಏನಾರು ಬೇಕಂದ್ರೆ ತಗೋ, ಕೊಬ್ಬರಿ ಎಣ್ಣೆ ಬಿಸ್ಕಿಟ ಇಸ್ಕೊಂಡೋಗ ಅಣ್ಣನ ಕಡೆ ಬಸ್ ಚಾರ್ಜ್ಕ. ಸಾವಕಾಶ ಹೋಗು ಬಸ್ ಸ್ಟ್ಯಾಂಡ್ದಾಗ. ಅಲ್ಲಿ ಈ ಆಡ ಬಿಚ್ಕೊಂಡು ಹೋಗ್ತೀನಪ್ಪ. ಹಾಂ, ಅಣ್ಣನ ಹೆಂಗೆ ಕಳಿಸ್ತಿ? ಬಾ ಕಾಡ್ತೈತಿ ಇದು ಒಳಗೆ, ರೊಟ್ಟಿನ ಮಾಡಿಕೊಡಂಗಿಲ್ಲ ಏನು. ಆಡಿನ ಮರಿ ನೋಡ್ರಿ, ಕಾಲ ಕಾಲ. ವರುಣ ಆದ್ರೆ ಹೊಡ್ಕೊಂಡು ಹೋಗ್ತಿದ್ರಿ ಮುಂಜಾನೆನ. ಅವನಿಗೆ ಲೇಟ್ ಆಗಾಕತ್ತೈತ್ರಿ. ಚಹಾ ಮಾಡಿಕೊಟ್ಟೆ ರೀ ಇಬ್ಬರಿಗೆ. ನೀರು ಕಾಸ್ಕೊಂಡು ಜಳಕ ಮಾಡಿರಿ. ನಾನು ಒಲಿ ಮ್ಯಾಗ ನೀರು ಕಾಸ್ಕೊಂಡು ಜಳಕ ಮಾಡೀನಿ ರೀ. ಜಳಕ ಮಾಡಿ ರೊಟ್ಟಿ ಮಾಡ್ಬೇಕು ಸಜ್ಜು ಮಾಡೀನಿ ರೀ. ಬಡ ಬಡ ಮಾಡ್ಕೊಂಡು ಹೋಗ್ತೀನಿ ರೀ. ಅರುಣಾಗ ಮತ್ತು ಅವನಿಗೆ ಒಂಥರ ಮಾಡ್ಬೇಕು ರೀ. ಚಹಾ ಐತೆ ನೋಡ್ರಿ, ನಾ ಚಹಾ ಮಾಡೀನಿ ರೀ. ಪೂಜೆ ಮಾಡ್ಬೇಕು ರೀ. ನಾ ಪೂಜೆ ಮಾಡ್ಲು ಬ್ಯಾಡ ಅನ್ನಕತ್ತೀನಿ ರೀ ನನಗೆ ರೀ. ಟೈಮ್ ನೀನೇ ಚಿಕನ್ ಮಾಡಿದಿರ್ಲ, ಚಿಕನ್ ಮಾಡ್ರೆ ಮನೆಯೆಲ್ಲ ತೊಳ್ಕೊಂಡನ ದೇವ್ರ ಪೂಜೆ ಮಾಡ್ತೀವ್ರಿ ಮನ್ಯಾಗ. ಚಿಕನ್ ಮತ್ತು ಇನ್ನು ಜಳಕ ಅಷ್ಟೇ ಮಾಡಿದ್ದು. ಜಳಕ ಮಾಡ್ರೆ ಮತ್ತು ಪೂಜೆ ಹೆಂಗೆ ಮಾಡ್ಲಿಲ್ಲ ಅಂತ ನೋಡ್ತೀನಿ ರೀ. ದೀಪ ಅಷ್ಟೇ ಹಚ್ಚಿ ಬಿಡ್ತೀನಿ ರೀ. ದೇವ್ರ ತೊಳಿದಾದ್ರೆ ತೊಳಿತೀನಿ ರೀ, ಇಲ್ಲಾದ್ರೆ ರೊಟ್ಟಿ ಮಾಡ್ತೀನಿ ರೀ ಫಸ್ಟ್. ಮತ್ತು ಒಲಿ ಆರಾಕತ್ಬಿಟ್ಟೈತ್ರಿ ಈಗ ನೋಡ್ರಿ, ಅಲ್ಲಿ ಒಲಿ ಆರ್ಲಾಕತ್ತೈತ್ರಿ. ಆರ್ತಂದ್ರೆ ಮತ್ತೆ ಲೇಟ್ ಆಗಿಬಿಡ್ತೈತಿ. ಇವತ್ತಿನ ವಿಡಿಯೋ ಹೆಂಗೆ ಅನ್ಸಿತ್ತಂತ ಕಮೆಂಟ್ ಮಾಡಿರಿ. ವಿಡಿಯೋನ ಪೂರ್ತಿ ನೋಡ್ರಿ. ನೋಡ್ರೆ ನಮಗೂ ಒಂದು ಸ್ವಲ್ಪ ವಿಡಿಯೋಕ್ಕೆ ವಾಚ್ ಅವರ್ ಟೈಮಿಂಗ್ ಕೌಂಟ್ ಆಗ್ತೈತ್ರಿ. ವಾಚ್ ಅವರ್ ಟೈಮಿಂಗ ಇಲ್ರಿ, ಏನು ಮಾಡೋದು? ವಿಡಿಯೋ ಮಾಡಾಕತ್ತೀನಿ ರೀ ನಾ ಎಲ್ಲ. ಒಂದು ದಿನ ಡೈಲಿ ವಿಡಿಯೋ ಬಿಡಾಕತ್ತೆ ಇಲ್ಲ ಕರೆ ರೀ. ಯಾಕೋ ಏನೋ ನನ್ನ ವಾಚ್ ಅವರ್ ಟೈಮಿಂಗ ಕೌಂಟ್ ಆಗಾಕತ್ತಿಲ್ಲ. ಸಬ್ಸ್ಕ್ರೈಬರ್ ಅಂತೂ ಆಗಾಕತ್ತಾರೆ. ಇನ್ನೂ ಯಾರೆಲ್ಲ ಹೊಸದಾಗಿ ನೋಡಾಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ನೀವು ವಿಡಿಯೋ ಇಷ್ಟ ಆದ್ರೆ ನಿಮ್ಮ ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ. ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿರಿ. ಪೂರ್ತಿ ವಿಡಿಯೋ ನೋಡಿ ಒಂದು ಲೈಕ್ ಕೊಟ್ರೆ ನಮಗೂ ಒಂಥರ ಮೋಟಿವೇಶನ್ ಆದಂಗೆ ನೋಡಿರಿ. ವಿಡಿಯೋ ಅವ್ರಿಗೆ ಇಷ್ಟ ಆಗಾಕತ್ತೈತಿ. ನಾವು ಇನ್ನೂ ಒಂದು ಸ್ವಲ್ಪ ಮಾಡ್ಬೇಕನ್ನೋದು ಪ್ರಯತ್ನ ಮಾಡ್ತೀವಿ. ಮುಖ ಒಂದು ಸ್ವಲ್ಪ ಕಮ್ಮಿ ಆಗೈತ್ರಿ ಈಗ.
ಒಂದು ಸ್ವಲ್ಪ ಕಡಿಮೆ ಆದಂಗೆ ಆಗ್ಬಿಟ್ಟೈತೆ ನೋಡ್ರಿ. ಹೋದ್ರಿ ಅವ ಹೋಗೋಣ ಹಾಳಾಗಕತ್ತೈತ್ರಿ. ಏನು ಮಾಡೋದ್ರಿ ಮಕ್ಕಳಿಗೆ ಇಲ್ಲಿ ನಮ್ಮ ಹಳ್ಳಿ ಒಳಗೆ ಸಾಲ ಇಲ್ರಿ. ಸಾಲ ಇರ್ಲಾರ ಬಟ್ಟೆ ಕನ್ನ ರೀ ಸಿಟ್ಯಾಗ ಸಿಟಿ ಸಾಲಿಗೆ ಆ ಕಡೆ ಹಾಸ್ಟೆಲ್ಗೆ ಹಚ್ಚಿದೀವ್ರಿ. ಎಷ್ಟು ಕಷ್ಟ ಆಕೈತ್ರಿ ಅವ್ರನ್ನ ಬಿಟ್ಟು ಇರೋದಂದ್ರೆ ಆಗ್ತೈತೆ ಕರೆ ಏನು ಮಾಡೋದ್ರಿ ಟೈಮ ಈಗ ಅವ್ರಿಗೆ ಕಲಿಯ ಕಲಿಯಂಥ ಏಜ್ ಐತ್ರಿ, ಅವ್ರಿಗೆ ಕಲಿಯ ಕಲ್ಸಾಕ ಕಲ್ಸಕ ಬೇಕ್ರಿ. ನಮಗೆ ಮನ್ಸಿಗೆ ಬೇಜಾರು ಆಕತೈತೆ ಇಲ್ಲಿ ಇಟ್ಕೊಂಡಿವಂದ್ರೆ ಮಕ್ಳು ಸಾಲಿ ಕಲಿಯಂಗಿಲ್ಲ ರೀ. ಅದ್ರ ದಶಿಂದ ನೋಡ್ರಿ ಕಣ್ಣಾಗ ನೀರು ಮ್ಯಾಗ ಅದ ಅಳಬಾರ್ದು ಅನ್ನಕತ್ತೀನಿ ರೀ ಮುಂಜಾನೆ ಮುಂಜಾನೆ ಕರೆ ರೀ. ಏನು ಮಾಡೋದ್ರಿ ಅವನಿಗೆ ಬರೋ ಮುಂದೆ ಇಟ್ಟು ಖುಷಿಲೇ ಬರ್ತಾನೆ ರೀ, ಹೋಗೋ ಮುಂದೆ ಭಾಳ ಇದು ಆದಂಗೆ ಮಾಡ್ಕೋತಾನೆ ರೀ, ಸಣ್ಣ ಹೋದಂಗೆ ಕರೆ ರೀ. ನಾ ಇಲ್ರಿ ಅವ್ನ ಅವನಿಗೆ ಕಲಿಸ್ಬೇಕನ್ನೋದು ನಾವಂತೂ ಕಲ್ತಿಲ್ರಿ, ಮಕ್ಕಳರೇ ಕಲೀಲಿ ಅನ್ನೋದು ನೋಡ್ರಿ ನಮ್ಮ ಆಸೆ. ನಮ್ಮ ಮನ್ಸಿಗೆ ಎಷ್ಟು ಬೇಜಾರು ಆಕೈತೆ ಆಗಲಿ, ಅವ್ರ ಮನ್ಸಿಗೆ ಎಷ್ಟು ಬೇಜಾರು ಆದ್ರ ಮೇಲೆ ಈಗ ಒಂದು ಈಗ ಒಂದು ನಾಲ್ಕೈದು ವರ್ಷ ಸಣ್ಣ ವಯಸ್ಸಿನ್ಯಾಗ ಅವ್ರು ಕಷ್ಟಪಟ್ಟು ಕಲಿತ್ರಂದ್ರೆ ಮುಂದೆ ಈ ವಿದ್ಯೆ ಈ ಟೈಮ್ ಮತ್ತೆ ಇರಂಗಿಲ್ಲ ರೀ ಅವ್ರಿಗೆ. ಅವ್ರೇನೋ ಫಸ್ಟ್ ಇಯರ್ ಸೆಕೆಂಡ್ ಇಯರ್ಗೆ ಆದ್ರೆ ಹೋಗಿ ಬಂದು ನಡಿತೈತ್ರಿ, ದೊಡ್ಡವ್ರು ಇರ್ತಾರೆ, ತಿಳುವಳಿಕೆ ಬಂದಿರ್ತೈತಿ, ತಮ್ಮ ಅಭ್ಯಾಸ ತಾವು ಮಾಡಬೇಕು, ಎಲ್ಲಿ ಅಡ್ಡಾಡಬಾರ್ದು. ಈಗ ರೀ ಇಲ್ಲಿ ಊರಾಗ ಇಟ್ಕೊಂಡಿವಂದ್ರೆ ರೀ ಇವ ಚಿನ್ನುವರ ರೀ ಒಂದು ದಿನ ಕೈಗೆ ಹತ್ತಂಗಿಲ್ಲ ರೀ, ಊಟ ಮಾಡಂಗಿಲ್ಲ ಸರಿಯಾಗಿ. ಇಟ್ಟು ಚಂದ ಇರ್ತಾನೆ ಅಲ್ಲಿ ಹಾಸ್ಟೆಲ್ದಾಗ. ಮುಖ ನೋಡಿರಲ್ಲ ಒಂದು ನಾಲ್ಕು ದಿನ ಇಲ್ಲಿ ಊರಾಗಿರ್ರಿ ನಾವು, ಅವ್ನ ಮುಖಾನ ಪೂರಾ ಯಾಕಡೆ ಮಾ ಆಗಿರ್ತೈತಿ ಏನೋ ರೀ. ಇಲ್ಲಿ ಏನು ಮಾಡ್ತಾನೆ ರೀ ಇದ್ದಂದ್ರೆ ಟ್ಯಾಕ್ಟ್ರದವ್ರು ಟ್ಯಾಕ್ಟ್ರದಾಗ ಹತ್ತಿ ಹೋಗುದ್ರಿ, ಮತ್ತು ಹೊಲ್ದಾಗ ಯಾರು ಕೆಲಸ ಮಾಡಕತ್ತಿರ್ತಾರೆ ನೋಡ್ರಿ ಅವ್ರ ಜೋಡಿ ಕೆಲಸ ಮಾಡಕ್ಕೆ ಹೋಗ್ತಾನ್ರಿ ಬರೀ. ತನ್ನ ಅಭ್ಯಾಸ ಬಿಟ್ಟು ಎಲ್ಲ ಬಿಟ್ಟು ಅದ್ರ ದಶಿಂದ ರೀ ನಾವು ಅವ್ರ ಅಪ್ಪಾರು ಇರಂಗಿಲ್ಲ ರೀ ಮನ್ಯಾಗ, ಎಲ್ಲಾರ ಹೋದಾಗ ಏನಾರ ಹೆಚ್ಚ ಕಡಿಮೆ ಮಾಡ್ಕೊಂಡ್ರಂದ್ರೆ ಯಾರು ಅವ್ರ ಜವಾಬ್ದಾರಿ ಅಂತೇಳಿ ಇವು ನಾವು ಹೋದ ವರ್ಷ ಇಟ್ಟಿವ್ರಿ ನಾವು ಹಾಸ್ಟೆಲ್ ಕರೆ. ಐದನೇ ಕ್ಲಾಸ್ ಮುಗ್ಯಾನ ನಮ್ಮ ಊರಂದ ಏನು ಸಾಲಿ ಪ್ರೈವೇಟ್ ಸಾಲಿ ಇಟ್ಟಿದ್ದೀವಿ ರೀ. ಇಡಾನ ಅಲ್ಲಿದ್ದು ಐದನೇ ತಕ್ಕನ ಮುಗು ಅಲ್ಲಿ ಒಂದು ವರ್ಷ ಹಾಸ್ಟೆಲ್ಗೆ ಇಟ್ಟಿದ್ವಿ ನಾವು ನಾಲ್ಕನೇ ತಕ್ಕ. ಐದನೇ ಲಾಕ್ಡೌನ್ ಬೇಡ ನಾನು ಹಾಸ್ಟೆಲ್ದಾಗ ಇಟ್ಟಿದ್ವಿ ರೀ, ಅಲ್ಲಿ ಸರಿಯಾಗಿ ಇದು ಆಗ್ಲಿಲ್ಲ ರೀ ಒಂದು. ಇಲ್ಲಿ ಊರಾಗ ಒಂದು ವರ್ಷ ಇಟ್ಟಿವಿ ರೀ, ಇಲ್ಲಿ ಕರೆ ಪರ್ಫೆಕ್ಟ್ ಸಾಲಿನ ಇದು ಆಗ್ಲಿಲ್ಲ ರೀ. ಸುಮ್ಮ ಹೋಗುದು ಬರೋದು ಅಷ್ಟೇ ರೀ, ಹಳ್ಳ್ಯಾರ ಸಾಲಿ ಗೊತ್ತೈತ್ರಲ್ಲ. ಅದ್ರ ದಶಿಂದ ಬಬಲೇಶ್ವರ ಶಾಂತವೀರ ಸಾಲಿ ಒಳಗೆ ಅಲ್ಲಿ ಇಟ್ಟಿದ್ದೀವಿ ರೀ ಅವ್ನ ಹಾಸ್ಟೆಲ. ಗೌರ್ಮೆಂಟ್ ಹಾಸ್ಟೆಲ್ ಮಾಡ್ಸಿದ್ದೀವಿ ರೀ, ಪ್ರೈವೇಟ್ ಸಾಲಿಗೆ ಇಟ್ಟಿದ್ದೀವಿ ರೀ. ಮಮ್ಮಿ ಹಾಸ್ಟೆಲ್ ಫೀ ತುಂಬ ಹೋ ತುಂಬತ್ತೆ ಹೇಳಿ ಹೋದ್ರಿ ಹೋಗಾಗ, ನಂದೇನು ತುಂಬೇ ಇಲ್ಲ, ಅನ್ನಂದು ಆದ್ರೆ ತುಂಬಿರಂದ. ಅವರು ಮೇಡಮರು ಹೋದ ವರ್ಷನ ಇದು ನಮ್ದು ಸಿಚುವೇಶನ್ ಎಲ್ಲ ಗೊತ್ತೈತ್ರಿ ಅವ್ರಿಗೆ, ತುಂಬ್ತಾರೋ ಕರೆಕ್ಟ, ಏನೋ ದುಡ್ಡು ಇರ್ಲಾರ ಬಟ್ಟೆಗೆ ಬಿಟ್ಟಾರ ಅನ್ನೋದು ಅವ್ರಿಗೆ ಗೊತ್ತೈತ್ರಿ. ಅದ್ರ ದಶಿಂದನ ಈಗ ಅವ್ರ ಪಪ್ಪ ರೊಕ್ಕ ಇಟ್ಟಿದ್ರಿ ಇಟ್ಟಿದ್ರಿ ಅವನ್ನೆಲ್ಲ ಎಣಿಸಿ ಹೋದ್ರಿ, ಪಪ್ಪ ಮಮ್ಮಿ ನನ್ನ ಸಾಲಿ ಫೀ ತುಂಬ್ರಿ ಅಂತ ಹೇಳಿ ಹೋದ್ರೆ ನಾನು ಅವ್ರ ಅಪ್ಪಾರು ಎದಕ್ಕೆ ಇಟ್ಟಾರೋ ಗೊತ್ತಿಲ್ಲ ರೀ ನಮ್ಗೆ. ಈಗ ಸಾಲಿ ಫೀ ನಾ ಅವ್ನು ಕೊಟ್ನಂದ್ರೆ ರೀ ನಾ ಮತ್ತೆ ಬೇಸ್ಕೋದಾಗ್ತದ್ರಿ, ಅದಕ್ಕೆ ನಾವು ಹೋಗಿ ತುಂಬ್ರೆ ಚಲೋ ರೀ. ಮತ್ತು ಈಗ ದೊಡ್ಡವ ಅವ್ನ ಅವ್ನ ಕೈಯಾಗ ಕೊಡ್ತೀವಿ ಸಾಲಿ ಫೀ, ಇವ್ನ ಕೈಯಾಗ ಕೊಟ್ಟಿವಂದ್ರೆ ಈಗ ಬಸ್ನ್ಯಾಗ ಹೋಗ್ಕಂದ್ರೆ ಯಾರು ತೊಗೊಂಡ್ರಂದ್ರೆ ಏನು ಮಾಡೋದು? ಅದ್ರ ದಶಿಂದನ ನಾನೇ ಬಂದು ತುಂಬಿ ಹೋಗ್ತೀನಪ್ಪ. ಆದ್ರೆ ಇನ್ನು ಈಗ ಆರು ಸಾವಿರ ಅದಾವ ಇಲ್ರಿ, ಇನ್ನೂ ಅವ್ನಿಗೆ ಆರು ಸಾವಿರ ಆಗ್ಬೇಕು ರೀ, ಹನ್ನೆರಡು ಸಾವಿರ ರೂಪಾಯಿ ಫೀ ಐತ್ರಿ ಒಂದು, ಇನ್ನು ಆರು ಸಾವಿರ ರೂಪಾಯಿ ತುಂಬೇಕ್ರಿ. ಅದ್ರ ದಶಿಂದನ ನಾನೇ ಬಂದು ತುಂಬಿ ಹೋಗ್ಕುನ್ಪ. ಇನ್ನೊಂದು ಎಂಟು ಅಥವಾ ಹತ್ತು ದಿನದಾಗ ಆಗ್ಬೋದು ರೀ ಇನ್ನು ಆರು ಸಾವಿರ ರೂಪಾಯಿ. ಮೊನ್ನೆನೂ ನಮ್ಮ ಮನೆಯವರ ಬ ಲಗಾಣಿ ಒಳಗನ ನನ್ನ ಮಗಗೆ ಆರು ಸಾವಿರ ರೂಪಾಯಿ ಫೀ ತುಂಬಿ ಬಂದನ್ರಿ ಅವ.
ಇನ್ನೊಂದು ಅವ್ನಿಗೆ ಇನ್ನೊಂದು ಆರು ಸಾವಿರ ರೂಪಾಯಿ ತುಂಬ್ರೆ ಅವಂದು ಮುಗೀತ್ರಿ. ಮೊದಲು ಬೇರೆ ತುಂಬಿದ್ದೀವಿ ರೀ. ಫಸ್ಟ್ ಸಾಲಿ ಅಡ್ಮಿಷನ್ ಮಾಡ್ಕೊಳ್ಳಾಗನ ಹದಿನೈದು ಸಾವಿರ ಕಟ್ಟಿದ್ದೀವಿ ರೀ. ಇನ್ನೊಂದು ಐದು ಸಾವಿರ ರೂಪಾಯಿ ಕಟ್ರೆ ಆತು ರೀ. ಒಂದು ಐದು ಹತ್ತು ಐದು ಐತೆ ನಾ ಆರು ಐತೆ ಏನೋ ರೀ, ಇನ್ನು ಅಷ್ಟು ಕಟ್ಟಬೇಕಾಗೈತ್ರಿ ಅವಂದು. ಇದು ಅವ್ರ ಸೀಜನ್ ಮುಗಿದ್ರಾಗನ ನನ್ನ ಮಕ್ಕಳಿಗೆ ಹಾಸ್ಟೆಲ್ ಸಾ ಸಾಲಿ ಫೀ ಮುಟ್ಟಿಸ್ತಾರೆ ಅವರು. ಅವರು ಅವ್ರದ್ದು ಮಕ್ಕಳಿಗೋಸ್ಕರ ಎತ್ತಿಡ್ತಾರೆ. ನಂದು ಏನೈತಿ, ನಾನು ಟೈಲರಿಂಗ್ ಮಾಡಿದ್ದು ನನ್ನ ಮ್ಯಾಗಿನ ಮ್ಯಾಗಿಂದ ವೈಯಕ್ತಿಕ ಖರ್ಚಿಗೆ ಅಂತೇಳಿ ಅದನ್ನು ತೆಗೆದು ಇಟ್ಕೋತೀನಿ ರೀ. ದವಾಖಾನಿಗೆ ಆಯಿತು, ಅದಕ್ಕಾಯ್ತು, ಇದಕ್ಕಾಯ್ತು ಅಂಥೇಳಿ. ಮಾತಾಡಕತ್ರ ಮಾತು ನಿಲ್ಲಂಗೆ ಇಲ್ರಿ, ನನ್ಗೆ ಗೊತ್ತೈತ್ರಲ್ಲ ನನ್ನ ವಿಡಿಯೋ ನೋಡೋರ್ಗೆಲ್ಲರ್ಗೆ ರೀ. ರೊಟ್ಟಿ ಮಾಡ್ತೀನಿ ರೀ ನಾ, ಮತ್ತೆ ಅಂಗಡಿಗೆ ಹೋಗಿ ಸಿಗ್ತೀನಿ ನೋಡಿರಿ.